ಇವಳು ಅಯ್ಯೋ ಕಳ್ಳಿ ಇವಳು. ಈಗ ಜೋರಾಗಿ ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀವಿ. ಏನು ಮಾಡ್ತೀವಿ ಅಂಥೇಳಿ ನೋಡಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಚುರುಮುರಿ ಇದ್ದಾವೆ, ಸೊ ಅವಕ್ಕೆ ಒಂದು ಸ್ವಲ್ಪ ಮಸಾಲೆ ಮತ್ತು ಈರುಳ್ಳಿ, ಟೊಮೆಟೊ ಅದು ಹಾಕಿ ಒಂದು ಸ್ವಲ್ಪ ಏನಾದರೂ ಮಾಡಬೇಕಂತೇಳಿ ಅಂದ್ಕೊಂಡಿದ್ವಿ. ಇಂಥ ಮಳೆಯಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಕ್ಕಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಕಾಫಿ ಮತ್ತು ಸ್ನ್ಯಾಕ್ಸು ಇವೆಲ್ಲ ಮಳೆ ಬಂದಾಗೆಲ್ಲ ನೆನಪಾಗುತ್ತೆ. ಸೊ ಇವಾಗ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಸಿಕ್ಕಾಪಟ್ಟೆ ಮಳೆ ಇದೆ ಕಂಟಿನ್ಯೂ. ನೋಡ್ಬೇಕು ಏನು ಮಾಡ್ತೀವಿ ಅಂಥೇಳಿ. ಆಲ್ರೆಡಿ ಊರಿಂದ ತಂದಿರೋ ಒಂದು ಸ್ವಲ್ಪ ಚುನ್ಮುರಿ ಇದ್ದಾವೆ, ಸೊ ಅದನ್ನೇ ಏನಾದರೂ ಮಾಡಬೇಕಂತೇಳಿ ಇಟ್ಕೊಂಡಿದ್ದೀನಿ. ಸಾಗರ್ ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಕೆಲಸ ಇದೆ ಅಂಥೇಳಿ. ಸೊ ಅವ್ರು ಬಂದ ಮೇಲೆ ಮಾಡಬೇಕಂತೇಳಿ ವೇಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಟೊಮ್ಯಾಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಕಟ್ ಮಾಡಿಟ್ಟಿದ್ದೀನಿ, ಬಂದಮೇಲೆ ಮಾಡಬೇಕಷ್ಟೇ.
ಬೇಡ.
ಹ್ಞೂ,
ಬೇಡ, ಅದ ಕರೆ.
ಈರುಳ್ಳಿ, ಟಮಾಟೊ.
ಚಾಟ್ ಮಸಾಲ ಹಾಕ್ಬೇಕಲ್ಲ.
ಮತ್ತು ಆಮೇಲೆ ಹಾಕೊಂಡ್ಲ ಇವನ್ನೆಲ್ಲ ಅಡ್ಜಸ್ಟ್ ಮಾಡಿ.
ಮಿಕ್ಸ್.
ಕೊತ್ತಂಬರಿ ಅದು ಹತ್ಕೋತೈತೆ ಅದಕ್ಕೆ.
ಒಂದೇ ಲಿಂಬು.
ಮತ್ತೆ ಹಾಕ್ತಿ?
ಮೂರು ಹಾಕ್ಬೇಕಲ್ಲ.
ಹ್ಞೂ, ಅದು ಏನು ಇದನ್ನ ಜ್ಯೂಸ್ ಕುಡಿಯೋದೇನು?
ಇಲ್ಲ, ಟೇಸ್ಟ್ ಬೇಲ್ದವ್ರು ಹಂಗಲ್ಲ. ಚಾಕು ತೊಗೋಬೇಕು. ಯಾಕಿರ್ಲಿಕ್ಕಂದ್ರೆ
ಕಾರ್ಬಾರ್ ಮಾಡಬೇಕು.
ಸ್ವಲ್ಪ ಇಟ್ಟು ಬಿಡಬೇಕು. ಸಕ್ಸಸ್ ಆಗ್ಬೇಕು.
ಈಗ ಯಾಕೆ ಹೇಳು, ಲೆಮನ ಎಲ್ಲ ಮ್ಯಾಲ್ಕ್ ಹಾಕೋದು.
ಮತ್ತು ಯಾವಾಗ? ಅಯ್ಯ, ಮತ್ತು ಅದು ಕೂಡ ಹಿಂಡ್ಬೇಕಲ್ಲ ಅಲ್ಲ. ಮ್ಯಾಕ್ಸ್ ಅವನ ಅಲ್ಲ, ಅವು ನಿನ್ನ ನೆನಿಬೇಕಪ್ಪ ಇವು.
ಗಪ್ಪ, ಒಟ್ಟ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಆಗೈತ್ಲ ಮಹಾರಾಷ್ಟ್ರದಾಗಿಲ್ಲೆಲ್ಲ ಅಳಗಾಡ್ಸೋದು ನೋಡಿದ ನಾವು. ಹಾಕ್ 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 ಹಾಕ್.
ತಿರ್ಗಸ, ಆಮೇಲೆ ತೆಗಿನೋನ ವೇಸ್ಟ್ ಆಕೈತೆ ಅದ.
ನಿನ್ನ ಪ್ಲೇಟ್ನ ಮ್ಯಾಲೆ ಡೆಕೋರೇಷನ್ ಅದನ್ನೇ ಇಡ್ತೇನೆ ತಗೋ.
ವೇಸ್ಟ್ ಆಕೈತ, ಆಮೇಲೆ ತೆಗಿಯೋದನ್ನ ತಿನ್ನೋದ್ ಬ್ಯಾಡ.
ಡೆಕೋರೇಟ್ ಮಾಡಿದ್ರೆ ತಿನ್ಬೇಕಂತ. ಸಾಕಲ್ಲ.
ಮತ್ತೇನು ಹಾಕ್ಬೇಕನ್ ಬಾಕಿ ಉಳ್ದೈತೇನು ಸಗರ?
ಅರ್ಶಿನ ಕುಂಕುಮ ಹಾಕ.
ತಾಟ್ ತಗೋ.
ಖಾರ ಪುಡಿ ಹಾಕ.
ಆಗ ಬೇಡ.
ಚಿಯರ್ಸ್.
ಟೇಸ್ಟ್ ಮಾಡಿ ಹೇಳು.
ಟೇಸ್ಟ್ ಮಾಡ್ತಾರೆ ಹೇಳಂಗಲ್ಲ. ಚುರುಮುರಿ ಗೊತ್ತಾ?
ಕಳಿ ಇವಳು, ಅಯ್ಯೋ ಕಳಿ ಇವಳು. ಪವಿತ್ರಾಗೆ ಚಾ ತಪ್ಲ ಅಂದರೆ ಸಖತ್ ಇಷ್ಟ. ಸೊ ಇಲ್ಲಿ ಕೆಳಗಿನ ಮನೆ ಆಂಟಿ ಅವ್ರದ್ದು ಹಾಕಿದ್ರು ಚಾ ತಪ್ಲ. ಅದನ್ನು ಕಿತ್ಕೊಂಬಂದು ಮುಂಜಾನೆ ನಿನ್ನೇನೋ ನೋಡಿದ್ಲು. ಸೊ ಅದನ್ನ ಕಿತ್ಕೊಂಬಂದು ಟೀ ಮಾಡೋಣ ಇವತ್ತು ಮಧ್ಯಾಹ್ನ ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೆ ನೀನೇ ಹೋಗಿ ಕಿತ್ಕೊಂಬಾ ನೋಡೋಣ ಮಾಡೋಣ ಅಂತ ಹೇಳಿದೆ. ಸೊ ಅವಳು ಅದನ್ನ ಕಿತ್ಕೊಂಡು ಬಂದಿದ್ದಾಳೆ. ಇನ್ನು ಆ ತಪ್ಲ ಹಾಕಿ ಟೀ ಮಾಡಿಕೊಂಡು ಕುಡಿಯೋದು ಅಷ್ಟೇ. ಇವಾಗ ಟೈಮ್ 12 ಗಂಟೆ ಆಗಿದೆ. ಸೊ ಇವಾಗ ಮಧ್ಯಾಹ್ನ ಮಳೆ ಬರ್ತಾ ಇದೆ, ಮಧ್ಯಾಹ್ನ ಮಳೆ ಬರ್ತಾ ಇದೆ. ಹಾಗೆ ಇವಾಗ ಟೀ ಮಾಡ್ಕೊಂಡು ಕುಡಿತಾ ಇದ್ವಿ. 12 ಗಂಟೆಗೆ ಟೀ ಬೇಕು. ಸೊ ನಾನು ಮತ್ತು ಪವಿತ್ರ ಇಬ್ಬರೇ ಇದ್ದೀವಿ ಮನೆಯಲ್ಲಿ. ಸೊ ಇಬ್ಬರು ಕೂಡಿ ಟೀ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಟೀ ಮಾಡೋದಂತ ಹೇಳ್ತೀನಿ. ಫಸ್ಟ್ ನೀರು ಹಾಕ್ಕೊಳ್ಳಿ. ಅದರೊಳಗೆ ಒಂದೊಂದು ಸರಿಯಾಗಿ ಸೂಡು ಕಟ್ಟಿ ಹಾಕಬೇಕು. ಸೊ ಕಟ್ಟಿದ್ಲು ಅದು ಸರಿಯಾಗಿ, ಬಟ್ ಬಿಚ್ಕೊಂಡ್ಬಿಡ್ತದು. ಉಳ್ದಿದ್ದನ್ನು ಎತ್ತಿ ಫ್ರಿಜ್ನಲ್ಲಿ ಇಟ್ಬಿಡು. ಚೆನ್ನಾಗಿ ಕುದ್ಮೇಲೆ ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು. ಆಮೇಲೆ ಹಾಲು ಹಾಕೋದು, ಅಳಾಡ್ಸ್ಕೊಂಡು ಕುಡ್ಕೊಂಬಿಡೋದು ಇಷ್ಟೇ. ಈ ಚೆನ್ನಾಗಿ ತಗೋತೀನಿ.
ಮೂರ ಮೀಟಿಂಗ್ ಮಾತಾಡ್ ಬರ್ತಾವ.
ಬರೀ ಓಡ್ತೈತ ಬ್ಯಾಗ್ ಹಾಕೊಂಡು. ಈ ಹಂಗಾರ ಯಾವಾಗ ದೋಸ್ತಿ ಮಾಡ್ಕೋದು?
ಒಂದು ಮ್ಯಾಲೆ. ಮ್ಯಾಲೆ ಐತಿ ಮೂರ್ತಿ ನೋಡಿ ಎಲ್ಲ ಸ್ಮೈಲ್ ನೋಡ್ರೆ ಏನಾರ ಮುಂದೆ.
ಹ್ಞೂ.
ಮೂರ್ತಿ ನೋಡಲ್ಲ, ಸ್ಮೈಲ್ ಮಾಡಲ್ಲ.
ಗಂಡ ಹೆಂಡತಿ ಮಕ್ಕಳು ಮೂರು ಜನ ಓಡ್ತಿರ್ತಾರೆ ಮುಂಜಾನೆ ಎದ್ರಪ್ಲೆ. ಹಾಂ ಹಾಂ, ಮೆಟ್ಲ ಅದು ನೀನು ಸ್ವಲ್ಪ ಉಳ್ದಿದ್ದು ಕೆನೆ ಇಟ್ಟೀನಿ.
ಚರಿಗಂಟ್ಲೆ ಹಾಲು ಸಿಗ್ತಾವ ಮನ್ಯಾಗ.
ಇಲ್ಲಿ ಬಂದು ಪಾಕೆಟ್ ಹಾಲೇ ತೂಕ ಮಾಡಿ ಮಾಡಿ ಹಾಲು ಹಾಕೋದಾಗೈತಿ.
ಹಾಲು, ಮೊಸರು, ಮಜ್ಜಿಗೆ ಬೆಲೆ ಸಿಟಿಗೆ ಬಂದಾಗ ಗೊತ್ತಾಗುವುದು.
ಮನ್ಯಾಗಿದ್ದಾಗ ಎದ್ರ ಬೆಲೆನೂ ಗೊತ್ತಾಗಂಗಿಲ್ಲ. ಈ ಕಡೆ ಸಿಟಿ ಕಡೆ ಬಂದಮೇಲೆ ಗೊತ್ತಾಗುತ್ತೆ.
ಇದು ಇಡಂತಿ ವಾಪಸ್ ಇಲ್ಲ.
ತೆಗೆದು ಬಿಡ್ಬೇಕಾರೆ ಅದನ್ನ.
ಬೇಡ.
ಬೇಡ ಬಿಡು. ಮನೆ.
ಪದೇ ಪದೇ ಹಿಡಿಬೇಡ.
ಪವಿತ್ರಾಗೆ ಚಹಾ ಒಂದು ಸ್ವಲ್ಪ ಸ್ವೀಟ್ ಬೇಕು, ನನಗೊಂದು ಸ್ವಲ್ಪ ಸ್ವೀಟ್ ಕಡಿಮೆ ಬೇಕು. ಸೊ ಇಬ್ಬರದು ಟೇಸ್ಟ್ ಮ್ಯಾಚ್ ಆಗಲ್ಲ, ಅದಕ್ಕೆ ಮೀಡಿಯಮ್ ಮಾಡ್ಕೊಂಡು ಕುಡಿತಾ ಇದ್ದೀವಿ.
ಕರೆಕ್ಟ್ ಮಾಡಿ ಹೋಗೇನಿ.
ಸೂಪರ್. ನೆಕ್ಸ್ಟ್ ಈವ್ನಿಂಗು ಇದಕ್ಕೆ ಹೋದ್ವಿ, ಸಾಂಗ್ಲಿ ಗಣಪನ್ಗಂತೇಳಿ ಹೋದ್ವಿ ಮೂರು ಜನ ಬೈಕ್ ಮೇಲೆ. ಸೊ ಸಖತ್ತಾಗಿದೆ ಸಾಂಗ್ಲಿ ಗಣಪನ ನೋಡೋಕ್ಕೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ತುಂಬಾ ಪ್ಲೇಸು ಚೆನ್ನಾಗಿದೆ. ಗಾರ್ಡನ್ ಆಗಲಿ ಮತ್ತು ಅಲ್ಲಿರೋ ದೇವಸ್ಥಾನ ಆಗಲಿ, ಎಲ್ಲ ದೇವರುಗಳನ್ನಾಗಲಿ ತುಂಬ ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ. ಮತ್ತು ಆದಷ್ಟು ಪ್ರವಾಸಿಗರ ತಾಣ ಅಂತ ಅನಿಸುತ್ತೆ. ಆದಷ್ಟು ಜನ ಜಾಸ್ತಿಯೇ ಇರ್ತಾರೆ. ನಾವು ಹೋದಾಗ ಮಂಡೇ ಅಲ್ವಾ, ಸೊ ಎಲ್ಲರೂ ಮಂಡೇ ಜಾಸ್ತಿ ಜನ ಇರಲ್ಲ, ಮಾರ್ನಿಂಗ್ ಇರ್ಬೋದು, ಬಟ್ ಇನ್ನು ಈವ್ನಿಂಗ್ ಜಾಸ್ತಿ ಆಗ್ತಾರೆ ಜನ. ನಾವು ಹೋಗಿರೋದು 3 ಅಥವಾ 4:15ಕ್ಕೆ ಅಂತ ಅನಿಸುತ್ತೆ. ಆವಾಗ ಹೋಗಿದ್ವಿ ನಾವು. ಮಳೆ ಬೇರೆ ಇತ್ತಲ್ಲ, ಮಾರ್ನಿಂಗಿಂದ ಮಳೆ ಇತ್ತು, ಸೊ ಹೋಗೋಕ್ಕಾಗಲಿಲ್ಲ. ಮಾರ್ನಿಂಗ್ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಮಳೆ ಇದ್ದ ಕಾರಣ ಹೋಗಲಿಲ್ಲ. ಹಾಗೆ ಒಂದು ಸ್ವಲ್ಪ ಲೇಟಾಗಿ ಊಟ ಮಾಡಿಕೊಂಡು ಮಧ್ಯಾಹ್ನ 3:30ಗೆ ಅಂತ ಅನಿಸುತ್ತೆ ಅಲ್ಲಿಂದ ಜಾಗ ಬಿಟ್ವಿ. ಸೊ ಇಲ್ಲಿಂದ ಜಯಶಂಪುರದಿಂದ ಸಾಂಗ್ಲಿ ಹೋಗೋಕ್ಕೆ ಒಂದು ಹಾಫ್ ಆನ್ ಅವರ್ ಆಗ್ಬೋದು ಅಷ್ಟೇ, ಜಾಸ್ತಿ ಏನಾಗಲ್ಲ. ಒಂದು 10 ಕಿಲೋಮೀಟ್ರ್ ಅಷ್ಟೇ, ಹಾಫ್ ಆನ್ ಅವರ್ದಾಗ ಹೋಗ್ಬೋದು. ಸೊ ಮೂರು ಜನ ಹಾಗಂತ ಅಂದ್ಕೊಂಡು ಬೇಗನೆ ತಯಾರಾಗಿ 3 ಗಂಟೆ 3:30ಗೆ ಅದು ಊಟ ಮಾಡಿಕೊಂಡು ಹೋದ್ವಿ. ಅಲ್ಲಿ ಪ್ಲೇಸ್ನ ತುಂಬಾ ಚೆನ್ನಾಗಿಟ್ಟಾರೆ. ಮತ್ತು ಎಲ್ಲ ಥರ ದೇವರ ಮೂರ್ತಿಗಳನ್ನಾಗಲಿ ಎಲ್ಲ ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಗಾರ್ಡನ್ ಆಗಲಿ, ಅಲ್ಲಿ ರೋಸ್ಗಳಾಗಲಿ, ಪ್ರತಿಯೊಂದು ಗಿಡಗಳಾಗಲಿ ಎಲ್ಲ ಸರಿಯಾಗಿ ಮೇಂಟೈನ್ ಮಾಡಿದ್ದಾರೆ. ಅದಕ್ಕಾಗಿಯೇ ಅಲ್ಲಿ ಎಲ್ಲ ಜಾಸ್ತಿ ಜನ ಬರ್ತಾರೆ. ಮತ್ತು ಗುಡಿನೂ ತುಂಬಾ ಫೇಮಸ್ ಆಗಿದೆ. ಸಾಂಗ್ಲಿ ಗಣಪನ ಅಂದರೆ ಎಲ್ಲಿಂದಲೋ ಮಂದಿ ಬರ್ತಾರೆ. ತುಂಬಾ ಚೆನ್ನಾಗಿದೆ, ನೀವು ಹೋಗ್ಬೋದು ಯಾರಾದ್ರೂ. ನಾವು ಸುತ್ತಾಡಿಕೊಂಡು ಹೋಗುವಷ್ಟರಲ್ಲಿ ಮಳೆ ಬರಲಿಲ್ಲ, ಅದೊಂದು ಚಲೋ. ನಾವೆಲ್ಲ ಸುತ್ತಾಡಿಕೊಂಡು ಎಲ್ಲ ದೇವಸ್ಥಾನ ನೋಡಿಕೊಂಡು ಮಳೆ ಬರುತ್ತೆ ಅಂಥೇಳಿ ಅಂಜ್ಕೊಂಡೇ ಹೊರಗೆ ಬಂದಿದ್ದು ನಾವು. ಹಾಗೆ ಎಲ್ಲ ಸುತ್ತಾಡಿಕೊಂಡು ನೋಡಿಕೊಂಡು ಹೋಗುವಾಗ ಮಳೆ ಬರಲಿಲ್ಲ. ಹೋಗುವಾಗ ಒಂದು ತಂದಲ್ಲಿ ಮಳೆಯಲ್ಲಿ ಸಿಕ್ಕಾಕೊಂಡ್ವಿ. ಸೊ ಅಲ್ಲೇ ಒಂದು ಸ್ವಲ್ಪ ನಿಂತ್ಕೊಂಡು ಅದು ತುಂಬಾ ಚೆನ್ನಾಗಿತ್ತು ಅಲ್ಲಿ ಒಂಥರ ಪ್ಲೇಸು. ಅವರು ಅಂಕಲ್ ಒಳಗೆ ಕರೆದ್ರು, ಬನ್ನಿ ಒಳಗಡೆ ಮಳೆ ಇದೆ ಹೊರಗಡೆ ಅಂಥೇಳಿ ಒಳಗೆ ಕರೆದು ನಮ್ಗೆ ಕುಣಿಸಿದ್ರು. ಸೊ ಅಲ್ಲಿ ನೋಡೋಕ್ಕೆ ತುಂಬ ಪ್ಲೇಸ್ ಚೆನ್ನಾಗಿತ್ತು. ಸೊ ಅಲ್ಲಿ ಒಂದು ಸ್ವಲ್ಪ ಒಂದೆರಡು ಫೋಟೋ ತಕ್ಕೊಂಡು ಮನೆಗೆ ಬಂದ್ವಿ.